ಈ ಒಂದು ಹೊಸ ವರ್ಷದಿಂದ ನಾವು Plastic ಮತ್ತೆ Plastic ಚೀಲವನ್ನ ನಿರ್ಮೂಲನೆ ಮಾಡ್ತೀವಿ ಅಂತ ಒಂದು ಪ್ರಮಾಣ ಮಾಡೋಣ. ಅದು ಮಾಡೋರು ಮಾತ್ರ ಇಲ್ಲಿ ಬಂದು ಪ್ರಮಾಣ. ನಾವು ಇವತ್ತಿಂದ ಅದನ್ನ ತಡೆಗಟ್ತೀವಿ. ಈ Plastic ನಿರ್ಮೂಲನೆ ಬಗ್ಗೆ ನಾವೊಂದು ಸಂಕಲ್ಪ ತೊಡ್ತೀವಿ. ಈ ಹೊಸ ವರ್ಷದಿಂದ ನಾವೆಲ್ಲ ಈ Plastic ಅನ್ನ ನಿರ್ಮೂಲನೆ ಮಾಡ್ತೀವಿ ಅನ್ನೋರು ಮಾತ್ರ, ಇವತ್ತಿಂದ ನಾವು ಇದಕ್ಕೆ ಒಂದು ಅಡಿಪಾಯ ಹಾಕ್ತೀವಿ ಅನ್ನೋರು ಮಾತ್ರ ಇಲ್ಲಿ ಬಂದು ಪ್ರಮಾಣ ಮಾಡ್ಬೋದು. ಎಲ್ಲರೂ ಒಟ್ಟಿಗೆ, ಎಲ್ಲರೂ ಒಟ್ಟಿಗೆ ನಮ್ಮ ಜೊತೆ ಯಾರು ಬರ್ತಾರೆ ನೋಡೋಣ. ಫಸ್ಟ್ ಈ ಪರಿಸರವಾದಿ, ಪರಿಸರ ಪ್ರೇಮಿ, ಅವರ ಹೆಸರು ಪರಿಸರ ಪ್ರೇಮಿ, ಅವರ ಹೆಸರು ಪರಿಸರ ಪ್ರೇಮಿ. ಯಾರು ಬಂದು ಪ್ರಮಾಣ ಮಾಡ್ತಾರೋ ಅವರು ಇವತ್ತಿಂದ ಪರಿಸರ ಪ್ರೇಮಿ. ಯಾರು ಬರ್ತಾರೆ? ಎಲ್ಲರೂ ಬನ್ನಿ, ಒಂದೇ ಸರಿ ಪ್ರಮಾಣ ಮಾಡೋಣ. ಪರಿಸರ, ನಾನು ಹುಟ್ಟಿರುವ ಈ ಭಾರತ ದೇಶದ ಪ್ರಜೆಗಳಾಗಿ ಇವತ್ತಿಂದ Plastic ನಿರ್ಮೂಲನೆ ಬಗ್ಗೆ, Plastic ಬಳಕೆ ಬಗ್ಗೆ ನನ್ನ ಪ್ರಯತ್ನವನ್ನ ತಡೆಗಟ್ಟುವ ರೀತಿಯಲ್ಲಿ ನಾವೆಲ್ಲ ಪರಿಸರ ಪ್ರೇಮಿಗಳಾಗಿ ಇವತ್ತು ಸಂಕಲ್ಪ ಮಾಡುತ್ತಿದ್ದೇವೆ. ನನ್ನ ಮನಸ್ಸಿನಲ್ಲಿರುವ ದೇವರ ಮೇಲೆ ಆಣೆ, ನನ್ನ ಕುಲದೇವರ ಮೇಲೆ ಆಣೆ, ಈ ಪರಿಸರದ ಮೇಲೆ ಆಣೆ. ಇವತ್ತು ಪರಿಸರ Plastic ಮತ್ತು Plastic ಬಳಕೆಯನ್ನು ನಾನು ತಡೆಗಟ್ಟುವಲ್ಲಿ ನನ್ನ ಪ್ರಯತ್ನ ಮಾಡುತ್ತೇನೆ ಎಂದು ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್, ಜೈ ಹಿಂದ್.